ಯಮನ್ ದೇಶದಲ್ಲಿ ನೇಣು ಶಿಕ್ಷೆಗೆ ಗುರಿಯಾಗಿರುವ ನಿಮಿಷಪ್ರಿಯಾ ಅವಳ ಗಂಡ ಕೇರಳದಲ್ಲಿದ್ದಾನೆ. ಆದರೆ ಈಗ ಅವಳ ಮೇಲಿರುವುದು ಅವಳು ಅವಳ ಗಂಡನನ್ನು ಕತ್ತರಿಸಿ ವಾಟರ್ ಟ್ಯಾಂಕ್ನಲ್ಲಿ ಹಾಕಿದಳು ಎಂಬುದು. ಏನಿದು ನಿಮಿಷಪ್ರಿಯಾ ಕತೆ ಪೂರ್ತಿ ನೋಡಿ. ನಮ್ಮ ಚಾನೆಲ್ನ ಮೊದಲನೆಯದಾಗಿ ನೋಡುತ್ತಿದ್ದರೆ ಚಾನೆಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಿಷಪ್ರಿಯಾ ಕೇರಳ ಮೂಲದವರು. ಯಮನ್ ದೇಶವು ಇವರನ್ನು ಜುಲೈ 16ಕ್ಕೆ ಗಲ್ಲಿಗೇರಿಸುವುದೆಂದು ಪ್ರಕಟ ಮಾಡಿದೆ. ಇವರ ಮೇಲಿರುವ ಕೇಸ್ ಏನಂದರೆ, ಇವರು ಇವರ ಗಂಡನನ್ನು ಕತ್ತರಿಸಿ ವಾಟರ್ ಟ್ಯಾಂಕ್ನಲ್ಲಿ ಹಾಕಿದ್ದಾರೆ ಅಂತ ಇವರ ಮೇಲಿರುವ ಕೇಸು. ಆದರೆ ಅವರ ಗಂಡ ಕೇರಳದಲ್ಲಿ ಇದ್ದಾರೆ. ಆಗ ಅವರು ಗಂಡ ಅಂತ ಕೊಂದ ವ್ಯಕ್ತಿ ಯಾರು? ಆ ವ್ಯಕ್ತಿಗೂ ಇವರಿಗೂ ಏನೂ ರಿಲೇಷನ್ಶಿಪ್ ಅಂತ ಇರಲಿಲ್ಲ. ಆದರೆ ಆ ವ್ಯಕ್ತಿಯನ್ನು ಇವರು ಗಂಡ ಅಂತ ಹೇಳುತ್ತಿರುವುದೇಕೆ? ಅವರ ಬದುಕಿನಲ್ಲಿ ನಡೆದಿರುವುದಾದರೂ ಏನು? ನಿಮಿಷಪ್ರಿಯಾ ಹುಟ್ಟಿದ್ದು ಕೇರಳದಲ್ಲಿ, ಕೇರಳದ ಪಾಲಕ್ಕಾಡ್ನವರು. ಇವರು ಇಲ್ಲಿ ನರ್ಸಿಂಗ್ ಎಲ್ಲ ಓದಿ ಆದಮೇಲೆ ಯಮನ್ ದೇಶಕ್ಕೆ ಹೋಗ್ತಾರೆ. ಚೆನ್ನಾಗಿ ದುಡ್ಡು ಬರುವ ಒಂದು ಲೈಫಲ್ಲಿ ಸೆಟ್ಲ್ ಆಗುವ ಅಂತ ಹೇಳಿ ಯಮನ್ ದೇಶಕ್ಕೆ ಹೋಗ್ತಾರೆ. ಅವರು ಯಮನ್ ದೇಶಕ್ಕೆ ಹೋದದ್ದು 2008ರಲ್ಲಿ. ನಂತರ 2011ರಲ್ಲಿ ಇಂಡಿಯಾಗೆ ಬಂದು ಮದುವೆ ಆಗ್ತಾರೆ. ಅವರ ಗಂಡನ ಹೆಸರು ಟೋಮಿ ಥಾಮಸ್ ಅಂತ. ನಂತರ ಅವರಿಬ್ಬರು ಸೇರಿ ಯಮನ್ ದೇಶಕ್ಕೆ ಹೋಗ್ತಾರೆ, ಅದು 2011ರಲ್ಲಿ. ಆಗ ಅವರಿಗೊಂದು ಐಡಿಯಾ ಬರುತ್ತೆ, ನಾವು ಇಲ್ಲಿ ಒಂದು ಮೆಡಿಕಲ್ ಸ್ಟಾರ್ಟ್ ಮಾಡಿದರೆ ಹೇಗೆ ಅಂತ, ಬೇಗ ದುಡ್ಡು ಮಾಡ್ಬೋದು, ಲೈಫಲ್ಲಿ ಬೇಗ ಸೆಟ್ಲ್ ಆಗ್ಬೋದು ಅಂತ. ಯಮನ್ ದೇಶದಲ್ಲಿ ಕ್ಲಿನಿಕ್ ಸೆಟ್ ಮಾಡಬೇಕು ಅಂದರೆ ಅವರು ಅಲ್ಲಿನ ಪ್ರಜೆಯಾಗಿರಬೇಕಾಗಿರುತ್ತೆ. ಆಗ ಟೊಮಿ ಥಾಮಸ್ ಹೇಳ್ತಾರೆ, ನೀನು ಇಲ್ಲಿ ಕ್ಲಿನಿಕ್ ಸೆಟ್ ಮಾಡು, ಇಬ್ಬರು ಇಲ್ಲಿ ನಿಂತರೆ ಕಷ್ಟ ಆಗುತ್ತೆ. ಅಷ್ಟೊತ್ತಿಗಾಗಲೇ ಅವರಿಗೆ ಒಂದು ಮಗುವಾಗಿರುತ್ತೆ. ಟೊಮಿ ಥಾಮಸ್ ಈ ಮಗುವನ್ನು ಹಿಡ್ಕೊಂಡು ಕೇರಳಕ್ಕೆ ಬರ್ತಾರೆ. ನಿಮಿಷಪ್ರಿಯಾ ಕೇರಳದಲ್ಲೇ ಇದ್ದು ಕ್ಲಿನಿಕ್ ಸ್ಟಾರ್ಟ್ ಮಾಡೋಕ್ಕೆ ಏನೆಲ್ಲ ಬೇಕು ಅಂತ ಓಡಾಡ್ತಾ ಇರ್ತಾರೆ. ಅವರಿಗೆ ಗೊತ್ತು, ಅವರಿಗೆ ಅಲ್ಲಿ ಸ್ಟಾರ್ಟ್ ಮಾಡೋಕ್ಕೆ ಆಗಲ್ಲ, ಅಲ್ಲಿನ ಯಾರಾದರೂ ಸಹಾಯ ಬೇಕು ಅಂತ. ಆಗ ಪರಿಚಯ ಆದವನೇ ಈ ತಲಾಲ್. ನಿಮಿಷಪ್ರಿಯಾ ತಾನು ಕೆಲಸ ಮಾಡ್ತಿದ್ದ ಓನರ್ ಹತ್ರ ಹೋಗಿ ಹೇಳ್ತಾರೆ, ನಾನು ಕೆಲಸ ಬಿಡ್ತೀನಿ ಅಂತ, ಯಾಕಂದರೆ ನಾನು ಸ್ವಂತವಾಗಿ ಒಂದು ಕ್ಲಿನಿಕ್ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವರ ಹೆಸರು ಅಬ್ದುಲ್ ಅಂತ. ಆಗ ಅವರಿಗೆ ತುಂಬ ಸಿಟ್ಟು ಬರುತ್ತೆ. ಅವರು ಹೇಳ್ತಾರೆ, ನೀನು ಇಲ್ಲೆಲ್ಲ ಹೀಗೆ ಕ್ಲಿನಿಕ್ ಓಪನ್ ಮಾಡುವಂಗಿಲ್ಲ ಅಂತ. ಆಗ ಅವಳು ಹೇಳ್ತಾರೆ, ಇದರಲ್ಲಿ ಮೂರನೇ ಒಂದು ಭಾಗ ನಿಮಗೆ ನಾನು ಕೊಡ್ತೇನೆ ಅಂತ. ಅವರು ಒಪ್ಕೊಳ್ತಾರೆ. ಅದಾದ ನಂತರ ಈ ಕ್ಲಿನಿಕ್ ಸ್ಟಾರ್ಟ್ ಮಾಡಬೇಕಾದ್ರೆ ಅಲ್ಲಿನ ಯಾರಾದರೂ ಸ್ಪಾನ್ಸರ್ಶಿಪ್ ರೂಪದಲ್ಲಿ ಬೇಕಾಗಿರುತ್ತೆ. ಆಗ ಸಿಕ್ಕಿದ್ದು ಈ ತಲಾಲ್. ಈ ತಲಾಲ್ ಹೇಳ್ತಾರೆ, ನಾನು ರೆಡಿ ಇದ್ದೀನಿ ಸ್ಪಾನ್ಸರ್ಶಿಪ್ ಕೊಡೋಕೆ. ಅವನಿಗೆ ಒಂದು ಬಟ್ಟೆ ಅಂಗಡಿ ಇರುತ್ತೆ.
ಮೇನ್ ಫಂಡ್ ಅಂದರೆ ಇವಳದ್ದೇ. ಇವಳಷ್ಟು ದುಡ್ಡ ಹಣದಲ್ಲಿ ಕ್ಲಿನಿಕ್ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಸ್ವಲ್ಪ ದುಡ್ಡು ಅವಳು ಕೆಲಸ ಮಾಡುತ್ತಿದ್ದ ಓನರ್ ಕೊಟ್ಟಿರ್ತಾರೆ, ಶೇರ್ ಕೊಡ್ತೇನೆ ಅಂತ ಹೇಳಿರ್ತಾರೆ. ಅದಕ್ಕೆ ಇವನೇನು ಹೆಚ್ಚು ದುಡ್ಡು ಹಾಕಿರಲ್ಲ, ಜಸ್ಟ್ ಒಂದು ಸ್ಪಾನ್ಸರ್ ಅಂತ ನೇಮಿಗೋಸ್ಕರ ಅಷ್ಟೇ ಇರ್ತಾನೆ. ಯಾಕಂದರೆ ಅಲ್ಲಿ ಕಾನೂನಾಗಿತ್ತಲ್ವಾ, ಹಾಗಾಗಿ ಅವನೊಂದು ಹೆಸರಿಗೋಸ್ಕರ ಅಲ್ಲಿ ಇರ್ತಾನೆ. ಸರಿ, ಕ್ಲಿನಿಕ್ ಸ್ಟಾರ್ಟ್ ಆಗುತ್ತೆ, ತುಂಬ ಚೆನ್ನಾಗಿ ನಡೆಯುತ್ತೆ, ಪೇಷಂಟ್ಗಳೆಲ್ಲ ತುಂಬ ಬರ್ತಾರೆ, ಒಳ್ಳೆಯ ಹೆಸರು ಬರುತ್ತೆ, ಲಾಭನೂ ಬರುತ್ತೆ. ಆ ಲಾಭದಲ್ಲಿ ಡಿವೈಡ್ ಆಗ್ತಾ ಹೋಗಿರುತ್ತೆ. ಹೀಗಿರುವಾಗ ಒಂದಿನ ಅವಳಿಗೆ 6 ತಿಂಗಳಿದ್ದು ಶೇರು ಬರಬೇಕಾಗಿರುತ್ತೆ, ಅದು ಬರಲ್ಲ. ಅವಳು ಹೋಗಿ ಮ್ಯಾನೇಜರ್ ಹತ್ರ ಕೇಳ್ತಾಳೆ, ಅಲ್ಲ ನನಗೆ 6 ತಿಂಗಳಿನ ಶೇರ್ ಬರಬೇಕಾಗಿತ್ತು, ಬಂದಿಲ್ಲ. ಆಗ ಮ್ಯಾನೇಜರ್ ಹೇಳ್ತಾಳೆ, ನಾನು ನಿನ್ನ ಗಂಡನಿಗೆ ಕಳುಹಿಸಿದ್ದೇನೆ ಅಂತ. ಆಗ ಅವಳು ಕೇಳ್ತಾರೆ, ನನ್ನ ಗಂಡ ಕೇರಳಕ್ಕೆ ಕಳಿಸಿದ್ದೀರಾ? ಆಗ ಮ್ಯಾನೇಜರ್ ಹೇಳ್ತಾರೆ, ಇಲ್ಲ, ತಲಾಲ್ನಿಗೆ ಕೊಟ್ಟಿದ್ದೇನೆ ಅಂತ. ಇವಳಿಗೆ ಒಂಥರ ಶಾಕ್ ಆಗುತ್ತೆ, ತಲಾಲ್ ನನ್ನ ಗಂಡ ಅಂತ ಅಂದ್ಕೊಂಡು ಕಾಸು ತೆಗೆದುಕೊಂಡು ಹೋಗ್ಬಿಟ್ನಾ ಅಂತ. ಅವಳು ತಲಾಲ್ ಹತ್ರ ಕೇಳ್ತಾಳೆ, ನೀನು ನನ್ನ ಹಸ್ಬೆಂಡ್ ಅಂತ ಹೇಳಿ ಹಣ ತೆಗೆದುಕೊಂಡಿದ್ದೀಯಾ ಅಲ್ವಾ ಅಂತ. ಆಗ ಅವನು ಹೇಳ್ತಾನೆ, ಅದು ಸುಮ್ಮನೆ ಹೀಗೆ ಕೊಟ್ಟಿದ್ದು, ಗಂಡ ಅಂತ ಹೇಳಿ ಕೊಟ್ಟಿದ್ದಲ್ಲ, ನಿನ್ನ ಒಳ್ಳೆಯದಕ್ಕೆ ಕೊಟ್ಟಿದ್ದು ಅಂತ. ಹೇಗೆ ಅಂತ ಕೇಳ್ತಾಳೆ. ಆವಾಗ ಅಲ್ಲಿ ಯಮನ್ ಹಾಗೂ ಇಸ್ರೇಲ್ ನಡುವೆ ಸ್ವಲ್ಪ ಸಂಘರ್ಷ ನಡೀತಾ ಇರುತ್ತೆ. ಇದನ್ನು ಬಳಸಿಕೊಂಡು ಅವನು ಹೇಳ್ತಾನೆ, ಈಗ ಈ ರೀತಿಯೆಲ್ಲ ಆಗ್ತಾ ಇದೆಯಲ್ವಾ, ಇನ್ನೇನಾದರೂ ಹೆಚ್ಚು ಕಮ್ಮಿಯಾದರೆ ತೊಂದರೆ ಆಗಬಹುದು, ನೀನು ಹೊರ ದೇಶದವಳು, ಕೇರಳದಿಂದ ಬಂದಿದ್ದೀಯಲ್ಲ ಅಂತ. ಆದರೆ ನೀನು ಇಲ್ಲಿನ ಪ್ರಜೆಯನ್ನು ಮದುವೆಯಾಗಿದ್ದೀಯಾ ಅಂತ ಒಂದು ಡಾಕ್ಯುಮೆಂಟ್ ಮಾಡಿಸಿದರೆ ಏನೂ ತೊಂದರೆ ಆಗಲ್ಲ ಅಂತ. ಅವಳು ನಂಬ್ತಾಳೆ, ಅವನು ಹೇಳಿದ್ದು ಸರಿ ಇರಬಹುದು ಅಂತ ಸುಮ್ಮನಾಗ್ತಾಳೆ. ನಂತರ ಅವನ ಕಾಟ ಸ್ಟಾರ್ಟ್ ಆಗುತ್ತೆ ಅವಳಿಗೆ. ಅವಳ ಮನೆಗೆ ಬರ್ತಾನೆ, ಕುಡಿದು ಬರ್ತಾನೆ. ನಂತರ ಅವಳನ್ನು ದೈಹಿಕವಾಗಿ ಬಳಸೋಕೆ ನೋಡ್ತಾನೆ. ಅವಳಿಗೆ ಸಹಿಸಕ್ಕಾಗಲ್ಲ. ಆ ರೀತಿಯಾಗಿ ಎಲ್ಲ ಮಾಡುವಾಗ ಅಲ್ಲಿಂದ ಎದ್ದು ಓಡ್ತಾಳೆ. ಯಾಕಂದರೆ ಅವಳಿಗೆ ಅಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಅವನ ಹತ್ರ ಎಷ್ಟು ಹೇಳಿದ್ರೂ ಕೇಳ್ತಾ ಇರಲಿಲ್ಲ. ಅವನು ಅವಳನ್ನು ಹೆದರಿಸಿ ಅವಳ ಪಾಸ್ಪೋರ್ಟ್ ಎಲ್ಲ ಇಸ್ಕೊಂಡಿದ್ದ. ಹೀಗಾಗಿ ಅವಳಿಗೆ ಅಲ್ಲಿಂದ ಬಿಟ್ಟು ಬರೋಕೆ ಆಗ್ತಾ ಇಲ್ಲ. ಈ ಕಡೆ ಒಂಥರ ತುಂಬ ಕಷ್ಟ ಆಗುತ್ತೆ. ಇವಳು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಳೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಗ ಅಲ್ಲಿರುವುದು ಒಂಥರ ವಿಚಿತ್ರ ಕಾನೂನು. ಅವನನ್ನು ಅರೆಸ್ಟ್ ಮಾಡ್ತಾರೆ, ಅವಳನ್ನು ಅರೆಸ್ಟ್ ಮಾಡ್ತಾರೆ. 16 ದಿನ ಜೈಲಲ್ಲಿರ್ತಾರೆ. ಇನ್ನು ಅಲ್ಲಿಂದ ಹೊರಗೆ ಬರಬೇಕಾದ್ರೆ ಅವನು ಒಂದು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ತಾನೆ.
ಇವಳು ನನ್ನ ಹೆಂಡತಿ ಅಂತ. ಕೋರ್ಟಿನಲ್ಲಿ ಅದನ್ನು ಪ್ರೊಡ್ಯೂಸ್ ಮಾಡಿಬಿಟ್ಟು ಇವನು ಇವಳು ನನ್ನ ಹೆಂಡತಿ ಅಂತ ಹೇಳಿಬಿಟ್ಟು ಜೈಲಿನಿಂದ ಹೊರಬರ್ತಾರೆ. ಅಂದೊಂದು ಡಾಕ್ಯುಮೆಂಟ್ ರೀತಿ ಆಯ್ತಾ. ಅವನಿಗೆ ಇದೇ ಅಸ್ತ್ರ. ಇವಳನ್ನು ಇನ್ನಷ್ಟು ಟಾರ್ಚರ್ ಮಾಡ್ತಾನೆ. ಫ್ರೆಂಡ್ಸ್ ಜೊತೆ ಬಂದು ಕೆಟ್ಟದಾಗಿ ವರ್ತಿಸುವುದು. ಅವಳಿಗೆ ಅಲ್ಲಿ ಏನು ಮಾಡಬೇಕು, ಅಲ್ಲಿಂದ ಹೇಗೆ ತಪ್ಪಿಸಬೇಕು ಅಂತ ಯಾವ ಆಪ್ಷನ್ ಅವಳ ಮುಂದೆ ಇರಲಿಲ್ಲ. ಮತ್ತೆ ಹೋಗಿ ಕಂಪ್ಲೇಂಟ್ ಕೊಡ್ತಾಳೆ. ಅಲ್ಲಿನ ಪೊಲೀಸರ ಜೊತೆ ಕನೆಕ್ಷನ್ ಜಾಸ್ತಿ ಅವನಿಗೆ ಇರುವುದರಿಂದ ಅವಳಿಗೆ ಅಲ್ಲಿ ಅಷ್ಟು ಬೆಂಬಲ ಸಿಗಲಿಲ್ಲ. ಅವಳ ಕತೆ ಕೇಳಿ ಅಲ್ಲಿನ ಜೈಲಾಧಿಕಾರಿ ಹೇಳ್ತಾರೆ, ನೀನು ಹೇಗಾದರೂ ಅವನ ಕೈಯಿಂದ ಪಾಸ್ಪೋರ್ಟ್ ಇಸ್ಕೊಳ್ಳೋಕೆ ನೋಡು, ನೀನು ಈ ದೇಶದಿಂದ ನಿನ್ನ ಆ ದೇಶಕ್ಕೆ ಹೋಗು ಅಂತ. ಅವಳಿಗೂ ಅದು ಸರಿ ಅನಿಸುತ್ತೆ. ಆದರೆ ಅವನ ಕೈಯಲ್ಲಿರೋ ಪಾಸ್ಪೋರ್ಟ್ನ ವಾಪಸ್ ಪಡೆಯೋದೇಗೆ? ಅವಳಿಗೆ ಫುಲ್ ಕ್ವಶನ್ ಮಾರ್ಕ್ ಆಗಿ ಉಳಿಯಿತು. ಆವಾಗ ಅವಳಿಗೆ ಹೊಳೆದಿದ್ದು ಸೆರೆಷನ್ ಕೊಡುವ ಎಂಬ ಐಡಿಯಾ. ಮಂಕಾಗಿರುವಾಗ ಪಾಸ್ಪೋರ್ಟ್ ತೆಗೆದು ತಾನು ಇಲ್ಲಿಂದ ಪಾರಾಗಬಹುದು ಎಂದು. ಅವನು ಒಂದಿನ ಫುಲ್ ಕುಡಿದು ಬರುವಾಗ ಸೆರೆಷನ್ ಕೊಡ್ತಾಳೆ. ವಿಲವಿಲ ಅಂತ ಒದ್ದಾಡ್ತಾನೆ. ಇವಳು ಮುಟ್ಟಿ ಪಲ್ಸ್ ನೋಡಿದಾಗ ಪಲ್ಸ್ ಇರಲಿಲ್ಲ. ಅವಳಿಗೆ ಆಗ ಗೊತ್ತಾಗುತ್ತೆ ಇವನು ತೀರೋದ ಅಂತ. ಇನ್ನೇನು ಮಾಡೋದು, ತಪ್ಪಿಸೋದು ಹೇಗೆ ಅಂತ ಹೇಳಿ ತನ್ನ ಫ್ರೆಂಡ್ಗೆ ಫೋನ್ ಮಾಡ್ತಾಳೆ, ಹೀಗಾಗಿದೆ ಬಾ ಅಂತ. ಅವಳ ಫ್ರೆಂಡ್ ಯಮನ್ ದೇಶದವಳೇ ಬರ್ತಾಳೆ. ಏನು ಮಾಡೋದು, ಶವ ಅಲ್ಲಿದೆ, ಶವನ ಏನಾದರೂ ಮಾಡಬೇಕಲ್ವಾ, ಹೂತು ಹಾಕೋಕ್ಕೆ ಆಪ್ಷನ್ ಇಲ್ಲ, ಬರ್ನ್ ಮಾಡೋಕ್ಕೆ ಆಪ್ಷನ್ ಇಲ್ಲ. ಆಗ ಅವಳು ಒಂದು ಪ್ಲ್ಯಾನ್ ಮಾಡ್ತಾಳೆ. ಸರ್ಜಿಕಲ್ ಬ್ಲೇಡ್ ಯೂಸ್ ಮಾಡಿಬಿಟ್ಟು ಫುಲ್ ಕಟ್ ಮಾಡಿ ಅವರು ಅಲ್ಲಿ ವಾಸ ಮಾಡ್ತಿರೋ ಅದೇ ಕಟ್ಟಡದ ವಾಟರ್ ಟ್ಯಾಂಕ್ ಮೇಲೆ ಹಾಕ್ತಾರೆ.